ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಡಿಸ್ಕಷನ್ ಮಾಡ್ಕೊಂಡು ಆದಷ್ಟು ಎಷ್ಟು ಸೊಲ್ಯೂಷನ್ ಸಿಗುತ್ತೆ ಆ ಸೊಲ್ಯೂಷನ್ ಬಗ್ಗೆ ಹೆಲ್ತಿಯಾಗಿ ಒಬ್ಬೊಬ್ಬರೇ ಮಾತಾಡ್ಕೊಂಡು ಡಿಸ್ಕಸ್ ಮಾಡೋಣ. ಒಂದು ಆ, ಮುಂಚೆ ನಾನೇ ಹೇಳ್ತೀನಿ ಏನೇನು ಆಪ್ಷನ್ಸ್ಗಳಿದ್ದಾವೆ, ಏನಿದ್ದಾವೆ, ಯಾವ ರೀತಿ ಇದ್ದಾವೆ ಅಂತ. ನಮ್ಮಲ್ಲಿ ಕೆಲವೊಂದು ನಾವು ಚೆಕ್ ಮಾಡಿದ್ದೀವಿ, ದಾಖಲಾತಿನೂ ಚೆಕ್ ಮಾಡಿದ್ದೀವಿ. ಆಮೇಲೆ ಪರಿಸ್ಥಿತಿ ಏನಿದೆ, ಯಾವ ರೀತಿ ಇದೆ, ಫಿಸಿಕಲ್ ಆಗಿ ಹೇಗಿದೆ ಮತ್ತು ಏನಿದೆ ಅಂತ ಎಲ್ಲನೂ ಹೇಳ್ತೀವಿ. ಸೊ ಈಗಾಗಲೇ ಕಳೆದ ಒಂದು ವಾರ ಮುಂಚೆ, ಕಳೆದ ಸಂಡೇ ಅಲ್ಲಿ ಒತ್ತುವರಿ ಆಗಿತ್ತು ಅಂತ ಆ, ಒಂದು ಕಂಪ್ಲೇಂಟ್ ಬಂದಿದ್ರ ಮೇಲೆ ನಾವೆಲ್ಲ ಅಲ್ಲಿ ಹೋಗಿ ಚೆಕ್ ಮಾಡಿ ಬಂದ್ವಿ. ಸೊ ಅದ್ರ ಬಗ್ಗೆನೂ ಡಿಸ್ಕಸ್ ಮಾಡ್ತೀನಿ. ಮತ್ತು ಈಗ ಕೆಲವೊಂದು ಸರ್ವೆ ನಂಬರ್ಗಳು ಈಗಾಗಲೇ ದಾಖಲಾತಿ ಪ್ರಕಾರ ಕೆಲವೊಂದು ಅಲ್ಲಿ ಇರೋ ಪರಿಸ್ಥಿತಿ ಸ್ಮಶಾನಕ್ಕೆ ಅಂತ ಕಾಯ್ದಿಡಿಸೋದಾಗಲಿ ಅಥವಾ ಅಲ್ಲಿ ಖಾಲಿ ಇರೋದಾಗಲಿ ಅಥವಾ ಏನು ಇದೆ ಅಂತ ಹೇಳ್ತೀನಿ. ಆ, ಒಂದು ಸರ್ವೆ ನಂಬರ್ ಎರಡು ಅಂತ ಆ, ಇದು ಚಾಮಲಾಪುರ ಹುಂಡಿ ಗ್ರಾಮಸ್ಥರಿಗೆ ಸ್ಮಶಾನಕ್ಕಂತ ಕಾಯ್ದಿಡಿಸಿದೆ ಅಂತ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಒಂದು ನಮ್ಮ ಆರ್ ಟಿ ಸಿಯಲ್ಲಿ ಸಿಕ್ಕಿದೆ. ಬಟ್ ಫಿಸಿಕಲ್ ಆಗಿ ಅಲ್ಲಿಲ್ಲ. ಅದೇನಾಗಿದೆ, ದುರಸ್ತಾಗಿದ್ದಾವೆ, ಸುಮಾರಾಗಿದ್ದಾವೆ. ಸೊ ಆರ್ ಟಿ ಸಿಯಲ್ಲಿ ಇದ್ದಂಗೆ ವಾಸ್ತವಾಂಶ ಅದು ಸ್ವಲ್ಪ ಇಶ್ಯೂ ಇದೆ. ಅದು ಆ್ಯಕ್ಚುಲಾಗಿ ಇರೋದು ವಾಸ್ತವಾಂಶಕ್ಕಿಂತ ದೂರವಾಗಿದೆ ನಮ್ಮ ದಾಖಲಾತಿ ಪ್ರಕಾರ ಒಂದು. ಎರಡನೇದು, ನಾವು ಇನ್ನೊಂದು ಜಾಗನೂ ಕೂಡ ಒಂದು ಐಡೆಂಟಿಫೈ ಮಾಡಿದ್ದೀವಿ. ಆ್ಯಸ್ ಆಫ್ now ಒಂದು ನಿಮ್ಮ ಏನು ಈ ಒಳೆ ಖರಾಬಲ್ಲಿ ಯೂಸ್ ಮಾಡ್ತಾ ಇದ್ರಿ ಅದಲ್ಲದೆ ಇನ್ನೊಂದು ಸರ್ವೆ ನಂಬರು ಫ್ರೀ ಆಗಿದೆ ಡೈರೆಕ್ಟಾಗಿ, ಅದನ್ನು ಕೂಡ ಒಂದು ಸರ್ವೆ ನಂಬರ್ ಇದೆ, ಒಂದು ಹದಿನೈದರಿಂದ ಇಪ್ಪತ್ತು ಗುಂಟೆ ಸಿಗುತ್ತೆ. ಅದೊಂದು ಸರ್ವೆ ನಂಬರ್ ಕೂಡ ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ತೀವಿ. ಅದ್ರ ಬಗ್ಗೆ ನೀವು ಡೈರೆಕ್ಟಾಗಿ ನಿಮ್ಗೆ ತೋರಿಸ್ತೀವಿ, ನಮ್ಮ ವಿ ಎ ಅವರು ತೋರಿಸ್ತಾರೆ ಫಿಸಿಕಲಾಗಿ, ಅದು ಹೇಳ್ತೀವಿ. ಇನ್ನೊಂದು ಒಂದು ಕೆ ಡಿ ಬಿ ಹತ್ರ ಆಲ್ರೆಡಿ ಅಕ್ವೈರ್ ಆಗಿರೋದು ಒಂದು ಸರ್ವೆ ನಂಬರ್ ಇದೆ, ಅದನ್ನು ಕೂಡ ಫಿಸಿಕಲ್ ಆಗಿ ಫ್ರೀ ಆಗಿದೆ. ಅದನ್ನು ಯಾವ ರೀತಿ ಆ, ಅಧಿಕೃತವಾಗಿ ದಾಖಲಾತಿ ಮೂಲಕ ಗೌರ್ಮೆಂಟ್ ಅಪ್ರೂವಲ್ ಅಥವಾ ಯಾವ ರೀತಿ ಮಾಡ್ಕೋಬೋದು ಅದನ್ನು ಕೂಡ ಮಾಡೋಕ್ಕೆ ನಾವು ರೆಡಿ ಇರ್ತೀವಿ. ಸೊ ಒಂದು ಆ, ಇವು ಮೂರು ಇದ್ದಾವೆ. ಇದ್ರ ಜೊತೆಗೆ ಫಿಸಿಕಲ್ ಆಗಿ ನಿಮ್ಮಿಂದಾನೇ ಸ್ಟಾರ್ಟ್ ಆಗಲಿ, ನಾನು ಒಂದೊಂದೇ ಅದ್ರ ಪ್ರಕಾರ.
ಕಣ್ ಕಾಣದವರು ಸಾವು ಅಂದಾಗ, ಸಂಕಟ ಅಂದಾಗ ಎಲ್ಲಾ ಜನಾಂಗದವರು ಬರ್ತಾರೆ ಇಲ್ಲಿಗೆ.
ಅದೇ ಈ ಕಡೆ ಈ ಕಡೆ ಸ್ವಲ್ಪ ಈ ಕಡೆ ಅದು ಅದೇ ಅದೇ. ಅಲ್ಲ, ಇದು ಮಾಡ್ಕಲೆ ಜೊಂಡೆಲ್ಲ ಇದು ಮಾಡ್ಕೊಂಡು ಇದು ಮಾಡ್ಕಲೆ ಬನ್ನಿ.
ಇದನ್ನ ನೀವು.
ದೊಡ್ಡ ಎಂಟ್ರೆನ್ಸ್ ಹಾಕ್ಬಿಡಿ ಸರ್, ನೋಡಲಿ ಜನ ಜನ ಸಾವಿರಾರು ಜನ ಸಹ ಒಳ್ಳೇದಾಗಲ್ಲ.
ಎಷ್ಟು ಇದು.
ಏನು ಹೊತ್ಕೋಯ್ತೀವಿ ನೋಡಿ, ಈಗ ಬಂದೀವಿ ಸರ್, ಮನೆ ಸೇರ್ತೀವಿ ಆಗಿರಂಟ.
ಅಂಬೇಡ್ಕರ್ ಭವನ ಎದುರುಗಡೆ.
ಒಂದು ನಿಮಿಷ, ಒಂದು ನಿಮಿಷ ಸರ್. ಈಗ ಅವ್ರು ಹೇಳಿದ್ರಲ್ಲ ಸರ್, ಈಗ ಇದು ಒಂದು ಫಸ್ಟು ಇದ್ರದ್ದು ಕ್ಲಿಯರ್ ಮಾಡಿಕೊಡಿ ಸರ್ ನಮಗೆ. ಫರ್ದರ್ ನಮ್ಮ ಜನಸಂಖ್ಯೆ ಆಧಾರಿತವಾಗಿ ನಮ್ಗೆ ಹತ್ತತ್ರ ನಾಲ್ಕು ಎಕರೆ ಆದರೂ ಈಗೇನು ನಾವು ಎರಡು ಸಾವಿರ ಮೂರು ಸಾವಿರ ಜನಕ್ಕೆ ಇಪ್ಪತ್ತು ಗುಂಟೆ ಅವರೇಜ್ ಆ ಥರ ಬೇಕು. ನಮ್ಮ ಜನಸಂಖ್ಯೆನೇ ಇಪ್ಪತ್ತು ಇಪ್ಪತ್ತು ಸಾವಿರ ಅಷ್ಟು ಐತೆ ಜನಸಂಖ್ಯೆ ಒಂದು. ಈ ಫಸ್ಟು ನಾವು ಏನು ಹೆಂಗೈತೆ ಹಂಗೆ ಐತೆ, ಖಾಲಿ ಐತೆ, ಸರ್ವೆ ನಂಬರ್ ಎರಡು ಖಾಲಿನೇ ಐತೆ ಸರ್. ಅದು ನಿಮ್ಗೆ ಅರ್ಜಿ ಹಾಕಿ ಮೂರ್ನಾಲ್ಕು ತಿಂಗಳಾಗತ್ತೆ, ಅದನ್ನು ನೀವು ಬಿಡಿಸ್ಕೊಡ್ಬೋದು. ಸ್ಮಶಾನ ಒತ್ತುವರಿ ಆದರೆ ಬಿಡಿಸ್ಕೊಡಿ. ಅಲ್ಲಿ ನನ್ನ ಪ್ರಕಾರ ಮೂರು ಎಕರೆಲ್ಲಿ ಒಂದು ಎರಡು ಎರಡೂವರೆ ಎಕರೆ, ಅರ್ಧ ಎಕರೆ ಮಾತ್ರ ಬೇರೆಯವ್ರು ಒತ್ತುವರಿ ಮಾಡ್ಕೊಂಡವ್ರೆ, ಆ ಮೂರು ಎಕರೆನೂ ಬಿಡಿಸ್ಕೊಡಿ.
ಇನ್ನು ಎರಡೂವರೆ.
ಇನ್ನು ಇಪ್ಪತ್ತು ಗುಂಟೆ ಅದು ನೋಡಲ್ಲ, ಅದು ಅವರೇ ಬೋರ್ಡ್ ಹಾಕವ್ರೆ, ಅದು ನಾವು ನೋಡಿದ್ವಿ ಇಪ್ಪತ್ತು ಗುಂಟೆ ಅದು ಸಾಲಲ್ಲ ಸರ್ ನಮಗೆ.
ಇಪ್ಪತ್ತೆಂಟು ಇಪ್ಪತ್ತೆಂಟು ಗುಂಟೆ.
ಇನ್ನೊಂದು ಗೋಮಾಳ, ಅದು ಆ ಗೋಮಾಳ ನೀವು ಸ್ಮಶಾನ ಉದ್ದೇಶ ಸರ್ಕಾರ ಸುತ್ತಲಂಗೆ ಬಳಸ.
ಪ್ರಪೋಸಲ್ ಕಳಿಸಿದ್ರೆ ಅದನ್ನ ಕ್ಲಿಯರ್ ಕಟ್ ಆಗಿ ಮಾಡೋಕ್ಕೆ ಚಾನ್ಸ್ ಅಂತೂ ಇದೆ. ಈಗ ಜ- ಜನಸಂಖ್ಯೆ ಆಧಾರದ ಮೇಲೆ ನಿಮ್ಗೆ ಬೇಕಂತಂದ್ರೆ ನಿಯರೆಸ್ಟ್ ಇರೋದು ಅದೇ ಒಂದು ಆಪ್ಷನ್. ಜಾಸ್ತಿ ಏರಿಯಾ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಎಕರೆ ಅಂತೂ ಮಿನಿಮಮ್ ಆದ್ರೂ ಸಿಗಂಗೆ ಇರೋ ಏರಿಯಾ ಅಂತೂ ಅದು ಒಂದೇ ಇರೋದು.
ಕಲ್ಲು ಭೂಮಿ, ನೀರು ಚೆಲ್ದಿರೋ ಪ್ರದೇಶ, ಕೆಮಿಕಲ್ ಪ್ರದೇಶ ಸರ್ ಅದು.
ಆಯ್ತು.
ಆಮೇಲೆ ಊರಿಗೆ ಹತ್ರ ಇರೋದ್ರಿಂದ ಅಲ್ಲಿ ಇರೋದು ಕಷ್ಟ.
ಇಲ್ಲ, ನೀವು ಆ ಥರ ನೀವು ನೋಡ್ಲಾರ್ದೇನೆ ಡೈರೆಕ್ಟ್ ಆಗಿ ಜಡ್ಜ್ಮೆಂಟ್ ಆಗೋದು ಸರಿ ಆಗಲ್ಲ.
ಹಾಂ, ನಾವು ಮಾತಾಡೋದು ಬೇಡ, ಜನಗಳೇ ಮಾತಾಡಿ
ಅಲ್ಲಿ ವಾಸ್ತವಾಂಶ
ಸರಿ, ಅಕ್ವೈರ್ ಆಗಿಲ್ಲ ಅಂದ್ರೆ ಬಿಡಿಸ್ಕೊಡಿ ಸರ್.
ಅಣ್ಣ. ನೀವು ಜನಗಳು ನಾವು ಮಾತಾಡೋದು ಬೇಡ ಅಣ್ಣ.
ಈಗ ಏನಾಗಿದೆ ಅವತ್ತು ನೀವು ತೋರಿಸಲ್ಲ ಸರ್, ಒಳ್ಳೆ ನೀರು ಇರ್ತದೆ, ಇದೆಲ್ಲ ಒಪ್ಪಲ್ಲ ಯಾರು ಅಲ್ಲಿ ಊರ್ ಮಧ್ಯೆ
ಮಾತಾಡ
ಅಲ್ಲ, ಒಪ್ಪಲ್ಲ ಅಂತಲ್ಲ, ನಮ್ಗೆ ಕೆಲವೊಂದು ನಮ್ಗಿದೆ.
ಇಟ್ಕೊಳ್ಳೋಕ್ಕಾಗಲ್ಲ.
ನಾವು ಏನು ಬೆಸ್ಟ್ ಆಗಿದೆ, ನಾವು ಅವೈಲಬಿಲಿಟಿ ನಾವು ಕೊಡಕ್ಕೆ ರೆಡಿ ಇರ್ತೀವಿ.
ಹೇಳಿ ಜನರು.
ಒಂದು ಈಗ ಇಮಿಡಿಯೇಟ್ ಆಗಿ ಅಂತಂದ್ರೆ ಆ, ಕತ್ವಾಡಿಪುರದ ಸರ್ವೆ ನಂಬರ್ ನೂರ ಒಂದು ಈಗ ಫ್ರೀ ಆಗಿ ಅವೈಲೇಬಲ್ ಇದೆ. ಅದನ್ನ ನಾವು ಕ್ಲಿಯರ್ ಕಟ್ ಆಗಿ ನಿಮ್ಗೆ ಅಲ್ಲೇ ಹೋಗೋ ದಾರಿಯಲ್ಲೇ ಕತ್ವಾಡಿಪುರ ಸರ್ವೆ ನಂಬರ್ ಅದೇ ಚಾಮಲಾಪುರ ಇದು ಬರುತ್ತೆ, ಬ್ರಿಡ್ಜ್ ಪಕ್ಕನೇ ಬರುತ್ತೆ.
ಕತ್ತಡಿಪುರ.
ಎಷ್ಟು ಜಾಗ ಅದು?
ಈಗ ಅದು ಹದಿನೈದು ಹದಿನೈದು ಗುಂಟೆ ಅಂತಿದೆ, ಬಟ್ ಇಪ್ಪತ್ತು ಗುಂಟೆ ನಿಮ್ಗೆ ಫಿಸಿಕಲ್ ಆಗಿ ಇದು ನಾವು ನಿಮಗೆ ಇಮಿಡಿಯೇಟ್ ಆಗಿ ಯೂಸ್ ಮಾಡೋಕ್ಕೆ ನಾವು ಐಡೆಂಟಿಫೈ ಮಾಡ್ಕೊಡ್ತೀವಿ.
ಇಪ್ಪತ್ತು ಗುಂಟೆಲಿ ಎಲ್ಲಿ ಸಾಕಾಗುತ್ತೆ ಸರ್?
ಅವ್ರು ಹೇಳ್ತಾರೆ ಇಮಿಡಿಯೇಟಾಗಿ ಯೂಸ್ ಮಾಡೋಕ್ಕೆ.
ಯೂಸ್ ಮಾಡೋಕ್ಕೆ ಇರೋ ಪರಿಸ್ಥಿತಿಯಲ್ಲಿ ಇಮಿಡಿಯೇಟ್ ಸೊಲ್ಯೂಷನ್ನು ನಮ್ಮ ಕಡೆಯಿಂದ ಅಂದರೆ ಅಟ್ಲೀಸ್ಟ್ ಡಾಕ್ಯುಮೆಂಟ್ ಆಗುವವರೆಗೂ ನಾವು ಪ್ರೊಸೆಸ್ಸು ಚಾಮಲಾಪುರಗೋಸ್ಕರ ಅಂತ ಇದು ಮಾಡೋಕ್ಕೆ ನಾವು, ಬಟ್ ಫಿಸಿಕಲ್ ಆಗಿ ನಿಮಗೆ
ನಮ್ದೇನೆ
ಈಗ ಈಗಿರೋಂಥ ಸ್ಮಶಾನ ಸಮಸ್ಯೆ ಏನು ಸರ್?
ಈಗ ಬರ್ತೀನಿ ಅದ್ರ ಬಗ್ಗೆ, ನನ್ನ ಸಮಸ್ಯೆ ಬಗ್ಗೆ ಕ್ಲಿಯರ್ ಕಟ್ ಆಗಿ ನಾನು ಹೇಳ್ತಾ ಇದ್ದೀನಿ. ಈಗ ಈಗಿರೋ ಇದರಲ್ಲಿ ಈಗ ಹೊಳೆ ಖರಾಬ್ದು ಏನು ಯೂಸ್ ಮಾಡ್ತಾ ಇದ್ವಿ, ಅದು ಇಲ್ಲಿ ಕೆಳಗಡೆ ಕಟ್ಕೊಂಡಿರೋದು ಇದರಲ್ಲಿ ಅದು ಹೊಳೆ ಖರಾಬು ಅಂತ ಒಂದು ನಂಬರ್ ಇರ್ಲಾರ್ದು ಖರಾಬ್, ಅದು ಹೊಳೆ ಪಕ್ಕ ಇರೋದು. ಸರ್ವೆ ನಂಬರ್ ಆಗಲಿ ಆರ್ ಟಿ ಸಿ ಆಗಲಿ ಅದಕ್ಕೆ ಇಲ್ಲ.
ಅದು ಮೂರು ಎಕರೆ ಅದೇ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ, ಅದಲ್ಲ. ಮೂರು ಎಕರೆ ಇದ್ರೆ ಅಂಬೇಡ್ಕರ್ ಭವನ ಏನು ಸಮುದಾಯ ಅದು ಮೂರು
ಅಂಬೇಡ್ಕರ್ ಭವನ.
ಶ್ರೀಮಾನ ದೇವಸ್ಥಾನ ಮುಂದ್ಗಡೆ.
ಎಕರೆ ಐತೆ ಅದು. ಅದು ಆ ಮೂರು ಎಕರೆ ಆ ಮೂರು ಜಾಗ ಬಂದ್ಬಿಟ್ಟು ನಮಗೆ ಒಳಗೆ ಅದನ್ನು ಮುಚ್ಕೊಂಡು ಬದಲಾವಣೆ.
ಈಗ ಆಯ್ತು, ಅದ್ರ ಬಗ್ಗೆನೇ ಬರ್ತೀನಿ. ಏನು ನಮ್ಮ ಕಣ್ಮುಂದೆ ಏನೇನಾಗಿದೆ ಅಂತ. ಈಗ ಹೊಳೆ ಖರಾಬು ಯೂಸ್ ಮಾಡ್ತಾ ಇದ್ರೆ ಆ ಥರ ಬಟ್ಟೆ ಆಗೋದು ಸರಿ ಹೋಗಲ್ಲ. ಏನಿದೆ ಯಥಾಸ್ಥಿತಿ ಆಗಿರೋದು, ಏನಾರ ಬೆಸ್ಟ್ ಆಗಿ ಅವ್ರ ಕಡೆಯಿಂದನೂ ಏನಾರ ನೀವು ಸಪೋರ್ಟ್ ಮಾಡ್ತೀರಾ ಅಥವಾ ನಿಮ್ಮ ಜಾಗ ಕೆಲವೊಂದೆಲ್ಲ ಇದು ಮಾಡೋಕ್ಕಾಗುತ್ತೆ ಅಂತ ನಾನು ಆ್ಯಸ್ ಎ ಮೀಡಿಯೇಟ್ ಆಗಿ ಒಂದು ಗುಡ್ will ಆಗಿ ನಾನು ಫೋರ್ಸ್ ಮಾಡಕ್ಕೆ ಬರಲ್ಲ. ಹಿಡುವಳಿ ಜಮೀನಲ್ಲಿ ಕೊಡಿ ಅಂತ ನನಗೆ ಯಾವುದು ಅಧಿಕಾರ ಇಲ್ಲ. ಪ್ರಸ್ತಾವನೆ ಕೇಳಿದಾಗ ಅವರು ಎಷ್ಟು ಏನು ಅಂತ ಹಿಂಗೆ ಬಂದಾಗ್ಲೂ ನೀವು ಹತ್ತು ಗುಂಟೆ ಅಂತ ಹೇಳಿದ್ರಿ, ಅದೇ ಹತ್ತು ಗುಂಟೆ ಅಂತಲೂ ನಾನು ಹತ್ತು ಗುಂಟೆಗೆಲ್ಲ ಅವರು
ನಮಗೆ ಹೇಳಿದ್ರು ಅವತ್ತು ಫೋನಲ್ಲಿ ಮಾತಾಡಿದಾಗ, ಮೂರು ಕುಂಟೆ ಬಿಟ್ಕೊಡ್ತೀವಿ ಶಂಕರಪ್ಪ, ಮೂರು ಕುಂಟೆ ನಾವು ನಿಮ್ಗೆ ಇದು ಮಾಡ್ತೀವಿ, ಮಣ್ಣು ಹಾಕ್ತೀವಿ, ತೊಂದರೆ ಕೊಡಲ್ಲ ನಿಮ್ಗೆ, ಒಂದು ಬಂದು ಮಾತಾಡ್ತೀವಿ ಅಂತ ಮಾಹಿತಿ ಹೇಳಿದ್ರು ಅವರು. ಮಾಹಿತಿ ಹೇಳಿದಾಗ ನಮ್ಮ ಕಪ್ಪಡಿ ದೇವಸ್ಥಾನ ಮುಚ್ಚಾಕ್ಬಿಟ್ಟಿದ್ದಾರೆ ಅವ್ರು. ಯಾಕಂದ್ರೆ ನಾವು ಧಾರ್ಮಿಕ ಇದಕ್ಕೆ ಧಕ್ಕೆ ತಗೊಂಡಿದ್ದಾರೆ ಅವರು. ಆ ಖರಾಬ್ ಜೊತೆಲಿ ಇಷ್ಟು ಕುಂಟೆ ಅಂತ ಅಂದ್ಬಿಟ್ಟು ಕೊಡಿಸ್ಬಿಡಿ ಸರ್ ಅವ್ರದಕ್ಕೆ. ಯಾವುದೇ ರೀತಿ ನಮ್ಮ ಗ್ರಾಮ ಏನು ತೊಂದರೆ ಕೊಡಲ್ಲ.
ಇಲ್ಲ, ನನ್ ನನಗೆ ನಾನು ನಿಮ್ಗೆ ಹೇಳ್ತೀನಿ, ನನಗೆ ಯಾವುದು ಇದರಲ್ಲಿ ಕ್ಲಿಯರ್ ಕಟ್ಟಾಗೆ ಇದಿಲ್ಲ.
ಒಂದ್ಸಲ ಅವ್ರನ್ನೂ ಕರ್ಸ್ಬಿಡಿ ಸರ್ ಡೈರೆಕ್ಟಾಗಿ.
ಇದು
ನಮ್ಮದು ವರ್ಟಿಕಲ್ ಹಿಂಗೆ ಬರುತ್ತಲ್ವಾ, ಈ ಸೈಡ್ ಮಾತ್ರ ಮಣ್ಣು ಮಾಡಿ ಆದಷ್ಟು.
ಅದೇ ಒಂದು ಹತ್ತು ಗುಂಟೆ ಎಷ್ಟದು ಇದಾಗ ಹತ್ತರಿಂದ ಹದಿನೈದು.